ಮೊಹರಂ ಹಬ್ಬದ ಶಾಂತಿಯುತವಾಗಿ ಆಚರಣೆ ಮಾಡಲು ಪೂರ್ವಭಾವಿ ಸಭೆ. ಗಂಗಾವತಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಇವರ ನೇತೃತ್ವದಲ್ಲಿ ಮೊಹರಂ ಹಬ್ಬದ ಆಚರಣೆಯ ಶಾಂತಿ ಸಭೆ ಹಮ್ಮಿಕೊಂಡಿದ್ದು, ಗಂಗಾವತಿ ನಗರ ಮತ್ತು ಗ್ರಾಮೀಣದ ಸರ್ವ ಸಮುದಾಯದ ಮುಖಂಡರ ಉಪಸ್ಥಿತಿಯಲ್ಲಿ ಸಭೆ ನಡೆದಿದ್ದು, ಸಭೆಯಲ್ಲಿ ಮೊಹರಂ ಆಚರಣೆಯು ಹಿಂದೂ ಮುಸ್ಲಿಂಗಳ ಭಾವೈಕ್ಯತೆಯ ಆಚರಣೆಯಾಗಿದ್ದು, ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದಂತೆ ಅವಶ್ಯಕತೆಗೆ ತಕ್ಕಂತೆ ಕಾನೂನುಬದ್ಧವಾಗಿ ಮತ್ತು ಕೋಮು ಗಲಭೆಗೆ ಅವಕಾಶ ನೀಡದಂತೆ ಶಾಂತಿಯುತವಾಗಿ ಆಚರಿಸಲು ಮುಖಂಡರ ಜೊತೆಗೆ ಪೊಲೀಸ್ ಇಲಾಖೆ ಮತ್ತು ಅವರ ಸಿಬ್ಬಂದಿಗಳ ಸಹಕಾರದೊಂದಿಗೆ ಆಚರಿಸಿ ಎಂದು ಸಲಹೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಗಂಗಾವತಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆ ಸಿಪಿಐ ಸೋಮಶೇಖರ್ ಜುಟ್ಟಲ್, ನಗರ ಠಾಣೆ ಸಿಪಿಐ ಪ್ರಕಾಶ್ ಮಾಳಿ, ಪಿಎಸ್ಐ ಪುಂಡಪ್ಪ ಜಾಧವ್, ಶಾರದಮ್ಮ, ಪರಮೇಶ್ವರಪ್ಪ, ಅನ್ಸಾರ್ ಸಾಬ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಿಷ್ಕಿಂಧ ಗ್ರಾಮ ಸರ್. ದೇವ್
ಹೋಗ್ತಿದ್ದೆ ಸರ್. ಅದಕ್ಕೆ ಈಗ ಹೋದ ವರ್ಷದಿಂದ ರೆಡ್ಡಿ ಸಾಬ್ರನ್ನೇ ಅಲ್ಲಿ ಇನ್ಚಾರ್ಜ್ ತಗೊಂಡಿದ್ರು. ಅದಕ್ಕೆ ಈ ವರ್ಷ ಜಂತಕಲ್ಗೆ ಹೋಗಕ್ಕೆ ಅನುಮತಿ ಕೊಡಿರಿ ಅಂತಂದು ಕೇಳ್ಕೊಂತೀವಿ ಸರ್.
ಅದು ನಮ್ಮ ಆಫೀಸರ್ ಬಂದು ವಿಸಿಟ್ ಮಾಡಿ ನಾವು ಬರ್ತೇವೆ.
ಓಕೆ ಸರ್, ಓಕೆ.
ಡಿಫ್ರೆಂಟ್ ಅವರು ಅದು ಇಲ್ಲಿ ಕೂತು ಗೊತ್ತಾಗಲ್ಲ ನಮ್ಗೆ.
ಹೌದು ಹೌದು.
ಏನು ವಾತಾವರಣ ನೋಡ್ಕೊಂಡು
ಹ್ಞೂ, ಓಕೆ ಓಕೆ, ಹ್ಞೂ ಸರ್.
ಅಲ್ಲಿ ವಾತಾವರಣ ನೋಡಿ.
ರೈಟ್ ಚಲಪ್ಪ.
ಈಗೆಲ್ಲ ಎಲ್ಲ ಜಾತಿಯವರು ನಾವೆಲ್ಲ ಒಂದಾಗಿ ಹಬ್ಬ ಮಾಡ್ಬೇಕಂತ ಒಂದು ಐದಾರು ಒಂದು ಐವತ್ತು ನೂರು ಮಂದಿ ಬಂದಿವಿ ಸರ್. ಈ ಮೂರು ವರ್ಷದಿಂದ ಯಾವುದು ಏನು ಕೇಸ್ ಏನಾಗಿಲ್ಲ ಸರ್ ಯಾರು. ಇನ್ನು ಮುಂದೆ ಆ ಥರ ಆಗಲಾರ್ದಂಗೆ ನಾವು.
ಚಂದ ಹಬ್ಬ ಮಾಡಿ ನಿಮ್ಮ ನೇತೃತ್ವದಲ್ಲಿ ಮಾಡ್ಬೇಕಂತ ಸರ್ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಇಲ್ಲಿಂದ ಇವರೆಲ್ಲರೂ ನಮ್ಮ ಸಂಗಾಪುರದ ಗ್ರಾಮಸ್ಥರು ಸರ್. ಎಲ್ಲಾರು ಕನಿಷ್ಠ ಒಂದು ನಮ್ಮಲ್ಲಿ ಹಬ್ಬದಲ್ಲಿ ಏನು ಸಮಸ್ಯೆ ಆಗಿಲ್ಲ ಸರ್, ಗಲಾಟೆ ಏನಾಗಿಲ್ಲ. ಖಾಲಿ ಟೈಮಲ್ಲಿ ಸಣ್ಣ ಹುಡುಗರು ಅವ್ರು ಇವ್ರು ಸ್ವಲ್ಪ ಗಲಾಟೆಗಳು ಆಗಿದ್ವು ಸರ್. ಇನ್ಮೇಲೆ ಅವು ಯಾವ ಆಗ್ಲಾರ್ದಂಗ ನಾವು ಎಲ್ಲಾರು ಕಲ್ತು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಬಂದಿದ್ವಿ ಸರ್. ಆಮೇಲೆ ಊರಲ್ಲಿ ಇನ್ನೊಂದು ಶಾಂತಿ ಸಭೆ ಕರೆದಿದ್ವಿ ಸರ್. ನಾವು ಎಲ್ಲಾ ಸಮಾಜದವರು ಕಲ್ತು ಎಲ್ಲಾ ಸಮಾಜದವರು ಕುಂತು ಮಾತಾಡಿ ಎಲ್ಲಾ ಸಮಾಜದಿಂದ ಒಂದು ನಾಲ್ಕ್ ನಾಲ್ಕು ಐದೈದು ಜನ ವಾರಂಟಿಯರ್ ಆಗಿ ಕೆಲಸ ಮಾಡ್ಬೇಕು ಆ ಹಬ್ಬದ ದಿನ ಎರಡ್ ಮೂರ್ ದಿನ ಅಂತ ಹೇಳಿ ಅದನ್ನು ಮಾತಾಡಿದ್ವಿ ಸರ್. ತಾವು ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ತೀನಿ.
ಕೊಪ್ಪಳ.
ವಿಸಿಟ್ಗೆ ಬಂದಿದ್ದೇನೆ. ಹಾಗಾಗಿ ನಾನು ಇವರು ಮಾತಾಡಿ ಅಂತಂದ್ರು ಜನರಿಗೆ ನಾನು ಪರಿಚಯ ಆಗ್ತೀನಿ, ನಿಮ್ಮ ಸಮಸ್ಯೆಗಳು ಗೊತ್ತಾಗ್ತಾವ, ಹಾಗಾಗಿ ಮಾತಾಡಕ್ಕೆ ಅಂತ ಬಂದೆ. ಇನ್ನೊಂದು ಹದಿನಾರು ಹದಿನೇಳು ಹದಿನಾರು ಹದಿನೇಳು ಮೊಹರಂ ಹಬ್ಬ ಎಲ್ಲರೂ ವಿಜೃಂಭಣೆಯಿಂದ ಆಡ್ತಾರೆ. ನಾನು ಈ ಕಡೆಯವನೇ, ನಾನು ಜಿಲ್ಲೆಯವನೇ. ಎಲ್ಲ ನಮ್ಮ ಮುಸ್ಲಿಂ ಮುಸ್ಲಿಂ ಬಾಂಧವರಿಗಿಂತ ಜಾಸ್ತಿ ಹಿಂದೂಗಳು ಆಚರಿಸ್ತಾರೆ ಅನ್ನೋದು ಬಹಳ ಚೆನ್ನಾಗಿ ಯಾವ್ದಾದ್ರು ಹಬ್ಬ ಆಚರಿಸ್ತಾರೆ, ಏನಾದ್ರು ಸಮಸ್ಯೆ ಆದ್ರ ಒಂದ್ಸಲಿ ಸಮಸ್ಯೆ ಆಗ್ಬಿಟ್ರೆ ಈಗ ನಾವು ದಂಡಾಧಿಕಾರಿಗಳಿಂದ ಇದು ಮಾಡ್ತೀವಲ್ಲ, ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಬರೇ ನಾಲ್ಕು ಹಳ್ಳಿಗಳಲ್ಲೇ ಮಾಡಿದೆ, ಬೇರೆ ಹಳ್ಳಿಗಳಲ್ಲಿ ಏನು ಸಮಸ್ಯೆ ಇಲ್ಲ, ಮಾಡ್ತಾ ಇದ್ದಾರೆ. ಏನಕ್ಕೆ
ಸಮಸ್ಯೆ ಆಗಿದೆ
ಹಾಗಾಗಿ ಮಾಡ್ತಾ ಇದ್ದಾರೆ. ನಾಲ್ಕು ಹಳ್ಳಿ
ಅದಕ್ಕೆ ಕರೆದಿದ್ದೀವಿ ನಾವು.
ಜಿಲ್ಲಾಧಿಕಾರಿಗಳಿಂದ ಮೀಟಿಂಗ್ ಮಾಡಿ ಕರೆಸಿ ಮೀಟಿಂಗ್ ಎಲ್ಲ ಮಾಡಿ ಹೋದ ವರ್ಷ ಯಾವ ತರ ಮಾಡಿದ್ದಾರೆ ಆ ತರ ಮಾಡಿ ಏನು
ಅಟ್ಲೀಸ್ಟ್
ನಾವು ಲೆಕ್ಕಕ್ಕೆ ಅಂದ್ರೆ ಏನು ಮಾಡಬಾರ್ದು ಅಂತ ನಿಷೇಧಾಜ್ಞೆ ಇರೋದು. ಒನ್ ಫಾರ್ಟಿ ಫೋರ್ ಹಾಕ್ಬೇಕು.
ಯಾರು ಒಂದು ನಾಲ್ಕು ಜನ ಮೇಲೆ ಏನ್ ಸಮಸ್ಯೆ ಇಲ್ಲ, ಏನ್ ಪರ್ಮಿಷನ್ ಕೊಟ್ಟಿದ್ದಾರೆ ಎಷ್ಟು ಮಾಡಂತ ಹೇಳಿ ಅಷ್ಟೇ ಮಾಡಿ. ಬಟ್ ಅದನ್ನು ಸಹಿತ ಮುಖಂಡರು ಜವಾಬ್ದಾರಿಯಿಂದ ಮಾಡ್ಬೇಕು. ನೀವು ಅದನ್ನು ಜವಾಬ್ದಾರಿಯಿಂದ ತಗೊಳ್ಳಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಅದು ಇಲ್ಲ, ಪೂರಾ ಕ್ಯಾನ್ಸಲ್ ಮಾಡ್ಬೇಕು. ಅರ್ಥ ಆಗ್ತಾ ಇದೆಯಾ? ಹಾ, ಲಾಸ್ಟ್ ಇಯರ್ ಎಷ್ಟು ಕೊಟ್ಟಿದ್ದಾರೆ, ನಿಮ್ಮ ಮೀಟಿಂಗ್ ಅಲ್ಲಿ ಏನ್ ಹೇಳಿದ್ದಾರೆ ಅಷ್ಟೇ ಮಾಡಿ, ಅದಕ್ಕಿಂತ ಜಾಸ್ತಿ ಏನು. ಅದು ಬಿಟ್ಟು ಬೇರೆ ಸಾಕಷ್ಟು ಹಳ್ಳಿಗಳಲ್ಲಿ ಇಲ್ಲಿ ಎಲ್ಲಾ ಕಡೆ ಜೋರಾಗಿ ಮಾಡ್ತಾರೆ. ಏನು ಅದ್ರಲ್ಲಿ ಪಾಲ್ಗೊಳ್ಳಿ ತಗೊಳ್ರಿ, ಏನು ಹುಡುಗರಿಗೆ ಕಂಟ್ರೋಲ್ ಮಾಡಿ. ನಾ ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಇನ್ನೂ ಬಹಳ ಹಬ್ಬಗಳ ಬರೋದ್ ಮುಂದೆ ಇಂಥವ ಐತರ ಘಟನೆ ಆದ್ರೆ ಈ ತರ ನಾವು ಬ್ಯಾನ್ ಮಾಡ್ತಾ ಹೋದ್ರೆ ನಿಮಗೆ ಅವಕಾಶ ಸಿಗೋದಿಲ್ಲ. ಅದು ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಇಲ್ಲಿ ಎಲ್ಲ ಬಂದಿದ್ದೀರಲ್ಲ ಮುಖಂಡರು, ಅವ್ರ ಕೆಲಸ. ಕರೆದು ಬಂದು ಚಹಾ ಕುಡ್ದು ಹೋಗು, ಅದು ಕರೆಯಲ್ಲ ನಿಮ್ಗೆಲ್ಲ. ನಿಮ್ ಜವಾಬ್ದಾರಿ ಇದೆ, ನೀವ್ ಒಂದ್ ಸ್ಥಾನದಲ್ಲಿ ಇದ್ದೀರಾ, ಜನ ನಿಮ್ ಮಾತು ಕೇಳ್ತಾರೆ ಅಂತ ಹೇಳಿ ನಿಮ್ಗೆ ಕರೆಯೋದು ನಾವು. ಇಲ್ಲಾಂದ್ರೆ ನಿಮಗೆ ಯಾಕೆ ಕರಿಬೇಕು ನಾವು? ನಾವು ಪೊಲೀಸರ ಲಾಠಿನೇ ಸಾಕಲ್ಲ ನಮಗೆ, ಹೌದಲ್ರಿ? ಲಾಠಿ ಹೊಡೆದು ಓಡಿಸ್ತೀವಿ, ಏನೋ ಮಾಡ್ತೀವಿ. ಹಂಗ ಆಗ್ಬಾರ್ದು. ಆತ ಅಂತ ಟೈಮಲ್ಲಿ ನೀವು ಎಲ್ಲ ತಿಳಿ ಮಾಡ್ಬೇಕು, ಏ ನಡಲೆ ನಡಲೆ ಅಂತ ಹೇಳ್ಬೇಕು ಅಂತ ಹೇಳಿ ಕರಿತೀವಿ ನಾವು.
ಸೊ ಈ ನಾಲ್ಕು ಇವು ನಾಲ್ಕು ಹಳ್ಳಿಗಳಲ್ಲಿ ಏನದಾವ ಹಿಂಗೆ ಇರ್ಲಿ, ಬೇರೆ ಹಳ್ಳಿಗಳಲ್ಲಿ ಏನಿದೆ ಆಗ್ಲಾರ್ದಂಗ ನೀವು ನೋಡ್ಕೊಳ್ಳಿ, ಅರ್ಥ ಆಯ್ತಾ? ನೀವು ಇದರಲ್ಲಿ ಲಾಸ್ಟ್ ಇಯರ್ ಅಚ್ಚ ಲಾಸ್ಟ್ ಇಯರ್ ಏನ್ ಮಾಡಿದೀರಾ ಅಷ್ಟೇ ಮಾಡಿ. ಹ್ಮ್ ಮುಂದೊಂದ್ಸಲ ನೋಡೋಣ. ಈಗೇನ at a time last sudden ಈಗ ನಾನು ಹೊಸದಾಗಿ ಬಂದಿದ್ದೀನಿ, ನೀವು ಹೇಳಿದ್ರೆ ನಂಗೂ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ, ಯಾಕಂದ್ರೆ ಗಲಾಟೆ ಆಗಿದೆ ಅಲ್ಲ. ಆಲ್ ಆಫ್ ಎ ಸಡನ್ ಬಂದಾಗ ಮಾಡ್ರಿ ಅಂತಂದ್ರೆ ನನ್ ತಪ್ಪಾಗುತ್ತೆ, ಅರ್ಥ ಆಯ್ತು? ಸೊ ಹಾಗಾಗಿ ಲಾಸ್ಟ್ ಇಯರು ಏನಾಗಿದೆ, ತಹಸೀಲ್ದಾರ್ ದಂಡಾಧಿಕಾರಿಗಳು ಏನು ಆದೇಶ ಮಾಡಿದ್ದಾರೆ, ನಮ್ಮ ಅಧಿಕಾರಿಗಳು ನಮ್ಮ ಸಿಬ್ಬಂದಿಗಳು, ನಾವು ಅಧಿಕಾರಿಗಳಂತೂ ಇರಲ್ಲ, ನಮ್ಮೆಲ್ಲ ಸಿಬ್ಬಂದಿಗಳು ನಿಮ್ಮ ಹಳ್ಳಿಯಲ್ಲಿ ಇರ್ತಾರೆ, ಅವ್ರು ಹೇಳಿದ ಮಾತು ಕೇಳ್ಬೇಕು. ಅವರೇ ನಮಗೆ ಅಲ್ಲಿ ಮೇನ್ ಈಗ, ಯಾಕಂದ್ರೆ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ನಡೀತಾ ಇರುತ್ತೆ, ನಮ್ಗೆ ಸಿಬ್ಬಂದಿ ಇರಲ್ಲ, ಕೊರತೆ ಇರುತ್ತೆ. ಆ ಸೊ ನಮ್ಮ ಹೋದ ಸಿಬ್ಬಂದಿ ಹೋಮ್ ಗಾರ್ಡ್ ಅವ್ರು ಹೇಳಿದ ಮಾತು ಕೇಳಿ ಅವ್ರು ಹೇಳ್ದಂಗ್ ಮಾಡ್ಬೇಕು. ಅಂತ ಟೈಮಲ್ಲಿ ನೀವು ಮುಖಂಡರು ಈಗ ಮಾತಾಡಿದ್ರಲ್ಲ ನೀವು ಹಿರಿಯರು, ಅಂತ ಟೈಮಲ್ಲಿ ತಿಳಿ ಮಾಡ್ಬೇಕು ವಾತಾವರಣ, ಅರ್ಥ ಆಗ್ತಾ ಇದೆಯಾ? ಸೊ ಅಷ್ಟ್ ಮಾಡಿ. ನಾನು ಬಂದಿದ್ದೆ, ನಿಮ್ಗೆಲ್ಲರೂ ಮಾತಾಡ್ಸೋಣ ಅಂತ ಮ- ಬಂದೆ. ನಿಮ್ ಬೇರೆ ಸಮಸ್ಯೆಗಳು ಯಾವ್ದಾದ್ರು ಸಮಸ್ಯೆ ಇದ್ರೆ ಅಥವಾ ಬೇರೆ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದ್ರೆ ನಾನು ಆಫೀಸಿಗೆ ಬಂದು ಹೇಳ್ಬೋದು ಮಾಹಿತಿ. ಎನಿ ಟೈಮ್ ಯಾರಾದ್ರೂ ಬರ್ಬೋದು, ಇಲ್ಲ ಫೋನ್ ಮುಖಾಂತರ ಹೇಳ್ಬೋದು. ಅರ್ಥ ಆಗ್ತಾ ಇದೆಯಾ? ಅಷ್ಟ್ ಮಾಡ್ತೀರಾ? ಎಲ್ಲ ನಮ್ಮ ಸಹಕಾರ ಕೊಡಿ, ಎಲ್ಲ ವಿಜೃಂಭಣೆಯಿಂದ ಮೊಹರಂ ಹಬ್ಬ ಆಚರಣೆ ಮಾಡೋಣ ಅಂತ, ಆಯ್ತಾ? ಓಕೆ.